ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ರುದ್ರಮುನಿ ಅವರು ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಹೇಳ್ತಾ ಇದ್ರು, ಅದೇ ಮಾತನ್ನ ಕೀರ್ತಿ ಅವರು ಕೂಡ ಇನ್ನೊಂದು ಚಾನೆಲ್ ಅಲ್ಲಿ ಹೇಳಿದ್ರು, ಸೌಜನ್ಯ ಪವಿತ್ರವಾಗಿ ಸತ್ತೋಗಿದ್ದಾಳೆ. ನಿಮ್ಗೆ ಬಂದು ರುದ್ರಮುನಿ ಅವರು ಸೂಕ್ಷ್ಮವಾಗಿ ಹೇಳಿದ್ರಂತೆ, ನಿಮ್ಮ ಮಗಳು ಪವಿತ್ರವಾಗಿ ಸತ್ತೋಗಿದ್ದಾಳೆ ಅಂತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಮ್ ನಮ್ಮ ಬಳಿಗೆ ಬಂದು ಯಾವುದು ಉತ್ತರ ನಮಗೆ ಕೊಡ್ಲಿಲ್ಲ. ಅವ್ರು ಟಿವಿಯಲ್ಲಿ ಕೂತ್ಕೊಂಡು ಸೌಜನ್ಯ ಪವಿತ್ರವಾಗಿ ಸತ್ಯ ಟಿವಿಯಲ್ಲಿ ಮಾತಾಡಿದ್ದಾರೆ, ಅದು ಮಾತ್ರ ನಾವು ನೋಡಿದ್ದೇವೆ. ನಮ್ಮ ಜೊತೆ ಯಾವುದು ಕೂಡ ಮಾತಾಡಲಿಲ್ಲ. ಸಿಬಿಐ ಆಗ್ಲಿ ಸಿಐಡಿ ತನಿಖೆ ಎಲ್ಲರೂ ಕೂಡ ಬಂದು ನಮ್ಮ ಮೇಲೆನೆ ಟಾರ್ಗೆಟ್ ಇಟ್ಟಿದ್ರು. ಅನಂತರ ಸಿಬಿಐ ಕೂಡ ನಮ್ಮ ಹತ್ರನೇ ಕೇಳಿದ್ರು, ಅತ್ಯಾಚಾರಿಗಳನ್ನು ನೀವು ಹಿಡಿದು ಕೊಡಿ ಅಂತ.
ನಮ್ಮಂತವ್ರ ಮೇಲೆ ತಾನೇ ನಿಮ್ ಪರೀಕ್ಷೆ ಪ್ರಯೋಗ ಅಲ್ಲ. ಪರವಾಗಿಲ್ಲ ಬಿಡಿ ಮೇಡಮ್, ನಮ್ಗಿದೆಲ್ಲ ಅಭ್ಯಾಸ ಆಗಿದೆ.
ಅದಕ್ಕೆ ನಾನು ಅವರಿಗೆ ಉತ್ತರ ಕೊಟ್ಟಿದ್ದೆ, ಅತ್ಯಾಚಾರಿಗಳು ಹಿಡಿದು ಕೊಡುದಾದ್ರೆ ನೀವು ಯಾಕೆ ಆಫೀಸರ್ ಸ್ವಾಮಿ, ನೀವು ನಾವೇ ಶಿಕ್ಷೆ ಕೊಡ್ತೇವೆ ಅಂತ ನಾವು ಅವರಿಗೆ ಅವಾಗ ಅವರಿಗೆ ಉತ್ತರ ಕೊಟ್ಟಿದ್ದೇನೆ ನಾನು. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಸೌಜನ್ಯನ ಮಾವ ಯಾಕೆ ಸಾಯಿಸಬಾರ್ದು, ತಂದೆ ಯಾಕೆ ಸಾಯಿಸಬಾರ್ದು, ಈ ರೀತಿ ಎಲ್ಲ ನಮ್ಮನ್ನೇ ತನಿಖೆ ಮಾಡ್ತಾ ಇದ್ರು. ಇಲ್ಲಿ ಆದಂತ ಅತ್ಯಾಚಾರಿಗಳ ಹೆಸರು ಕೊಟ್ಟಿದ್ರು ಕೂಡ ಅವರನ್ನು ತನಿಖೆ ಮಾಡ್ತಿರ್ಲಿಲ್ಲ, ಇಷ್ಟವರೆಗೂ ತನಿಖೆ ಮಾಡಿಲ್ಲ. ಅವರನ್ನದು ತನಿಖೆ ಮಾಡ್ಲಿ, ಯಾಕೆ ಅವರ ಹೆಸರು ಹೇಳುದಿಲ್ಲ? ಯೋಗೀಶ್ ಇದ್ದಾನೆ, ಅವನನ್ನು ಯಾಕೆ ತನಿಖೆ ಮಾಡ್ಬೇಕಂತ ಇವ್ರು ಯಾರು ಕೂಡ ಒಂದು ಮಾತು ಹೇಳುದಿಲ್ಲ.
ನ್ಯಾಯ ಕಾಲನೇ ಇಲ್ವಲ್ಲ. ಒಳ್ಳೆ ಕೆಲಸ ಮಾಡೋರ್ಗೆ ಕೆಟ್ಟ ಹೆಸರು, ಕೆಟ್ಟ ಕೆಲಸ ಮಾಡಿ ಬದುಕೋರ್ಗೆ ಒಳ್ಳೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಲ್ಲ. ಎಂಥ ವಿಚಿತ್ರ ಪ್ರಪಂಚ ನಮ್ಮ ಇದು.
ನಾನು ಇದನ್ನ ಕೇಳಕ್ ಇಷ್ಟಪಡ್ತೀನಿ, ಯಾಕೆ ಅಂದ್ರೆ ಡೈರೆಕ್ಟ್ ಆಗಿ ರುದ್ರಮುನಿ ಅವರಿಗೆ ಮತ್ತು ಕೀರ್ತಿ ಅವರಿಗೆ ಪವಿತ್ರವಾದ ಸಾವು ಅಂದ್ರೆ ಅದು ಹೆಂಗಿರುತ್ತೆ, ಹೆಂಗಿರುತ್ತೆ ಪವಿತ್ರವಾದ ಸಾವು? ಏನದು ಪವಿತ್ರವಾದ ಸಾವು? ಸತ್ತ ಮೇಲೆ ಪವಿತ್ರ ಅಪವಿತ್ರ ತಗೊಂಡು ಏನ್ರಿ ಮಾಡ್ತೀರಾ? ಏನ್ ಮಾಡ್ತೀರಾ ಪವಿತ್ರ ಅಪವಿತ್ರ ತಗೊಂಡು ಸತ್ತ ಮೇಲೆ? ಪವಿತ್ರವಾದ ಸಾವು ಅಂತೆ, ಏನದು ಪವಿತ್ರವಾದ ಸಾವು? ಯಾರ್ ನೀವು ಪವಿತ್ರ ಅಂತ ಸರ್ಟಿಫಿಕೇಟ್ ಕೊಡೋದಕ್ಕೆ? ಹೆಣ್ಣನ ಪಾವಿತ್ರ್ಯತೆಯನ್ನ ಡಿಸೈಡ್ ಮಾಡೋದು ಏನು? ಒಂದು ಸೆಕ್ಸಾ? ಒಂದು ಇಂಟರ್ ಕೋರ್ಸಾ? ಒಂದು ಇಂಟರ್ ಕೋರ್ಸ್ ಆಗಿದೆ ಅಂದ ಮಾತ್ರಕ್ಕೆ ಅವಳು ಅಪವಿತ್ರಳು, ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಅವಳು ಪವಿತ್ರಳು. ಸತ್ತೇ ಹೋಗಿದೆ ಆ ಹೆಣ್ಣು ಮಗು, ಪವಿತ್ರವಾಗಿ ಸತ್ತೋಗಿದ್ದಾಳೆ ಅಂತ ಯಾವ ಬಾಯಲ್ಲಿ ಹೇಳ್ತೀರಾ ನೀವು?
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವು
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.